ನಮಸ್ತೆ ಎಲ್ರಿಗೂ. ಎಲ್ರಿಗೂ ನಮಸ್ತೆ. ನಾನು ಸುಂದ್ರೇಶ್ ಕೆ ಎಸ್. ಎಲ್ರಿಗೂ Samarth Academy YouTube channel ಪರವಾಗಿ ಇವತ್ತಿನ ತರಗತಿಗೆ ವಿಶೇಷವಾದಂಥ ಸ್ವಾಗತ. ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕ್ಲಾಸ್ ಇಷ್ಟ ಆದರೆ ಲೈಕ್ ಮಾಡಿ, ಏನಾದರೂ ನಿಮ್ಮ ಅಭಿಪ್ರಾಯ ತಿಳಿಸಬೇಕು ಅಂದರೆ ಕಮೆಂಟ್ಸ್ ಮಾಡಿ. ಮುಂಬರುವಂಥ K E A, F D A ಮತ್ತು ಎಸ್ ಡಿ ಎ ನೇಮಕಾತಿಗೆ ಸಂಬಂಧಪಟ್ಟಂತೆ ಈಗಾಗಲೇ ನಡೆಸಿರ್ತಕ್ಕಂಥ ಪ್ರಶ್ನೆ ಪತ್ರಿಕೆಗಳನ್ನ ವಿಶ್ಲೇಷಣೆಗೊಳಪಡಿಸ್ತಾ ಇದ್ದೆ. ಈ ಪ್ರಶ್ನೆ ಪತ್ರಿಕೆಗಳೆಲ್ಲ ಕೆ ಇ ಎ ನಡೆಸಿರೋದು ಇತ್ತೀಚೆಗೆ. ಮೂವತ್ತ ಮೂರು ಪ್ರಶ್ನೆ ಆಗಿತ್ತು. ಮೂವತ್ತ್ನಾಲ್ಕನೇ ಪ್ರಶ್ನೆ ತುಂಬ ಲೆಂತಿ ಆಗಿರೋದ್ರಿಂದ ಅದನ್ನು ಬೇರೆ ಒಂದು ಪಿ ಪಿ ಟಿ ಮಾಡಿಕೊಂಡು ನಾನು ನಿಮಗೆ ಎಕ್ಸ್ಪ್ಲೈನ್ ಮಾಡ್ತೇನೆ. ಪ್ರಶ್ನೆ ಮೂವತ್ತ ಐದು. ಮೊದಲೆಲ್ಲ ಪಿ ಕ್ಯೂ ಆರ್ ಎಸ್ ಅಂತ ಹೇಳ್ತಾ ಇದ್ದು, ಈಗ P Q R S T U V ಅಂದರೆ ನಾಲ್ಕು ಇರ್ತಾ ಇದ್ದು, ಈಗ ಐದು ಆರು ಏಳು ಈ ರೀತಿ ಮಾಡ್ತಾ ಇದ್ದಾರೆ. ನಮಸ್ತೆ ಎಲ್ರಿಗೂ. ಆಡಿಯೋ ವಿಡಿಯೋ ಎಲ್ಲ ಕ್ಲಿಯರ್ ಇದೆಯಾ ತಿಳಿಸ್ತೀರಾ? ವಾಕ್ಯವನ್ನು ಕೊಟ್ಟಿದ್ದಾರೆ, ಆ ವಾಕ್ಯಗಳನ್ನು ಅದಲು ಬದಲು ಮಾಡಿದ್ದಾರೆ, ವಾಕ್ಯದಲ್ಲಿರ್ತಕ್ಕಂಥ ಪದಗಳನ್ನು ಅದಲು ಬದಲು ಮಾಡಿದ್ದಾರೆ. ಅದನ್ನು ಸರಿಯಾಗಿ ಜೋಡಿಸ್ಬೇಕು. ಇದು ಎಕ್ಸಾಮ್ ಬರೆದ ಮೇಲೆ ಅಥವಾ ಕೀ ಆನ್ಸರ್ನ ಬಿಟ್ಟ ಮೇಲೆ ತುಂಬ ಈಸಿ ಅಂತ ಅನ್ನಿಸ್ಬೋದು, ಆದರೆ ಪರೀಕ್ಷಾ ಕೊಠಡಿಯಲ್ಲಿ ತುಂಬ ಕಠಿಣ ಅನಿಸುತ್ತೆ. ಹಾಗಾಗಿ ಸ್ವಲ್ಪ ಪ್ರಾಕ್ಟೀಸ್ ಮಾಡ್ಕೊಂಡು ಹೋಗಿ. ಈಗಾಗಲೇ ನಡೆದಿರ್ತಕ್ಕಂಥ ಸ್ಪರ್ಧಾತ್ಮಕ ಪರೀಕ್ಷೆಗಳ ಪ್ರಶ್ನೆ ಪತ್ರಿಕೆಯನ್ನು ಯೋಚಿಸಿ ಕಷ್ಟಪಟ್ಟು ಎಲ್ಲವೂ ರಚನಾತ್ಮಕವಾಗಿ ದುಡಿದರೆ ಸಾಧ್ಯವಾಗುತ್ತದೆ ಖಂಡಿತ. ಇಲ್ಲಿ ನೀವು ಎರಡು ಥರ ಇದನ್ನು ಸಾಲ್ವ್ ಮಾಡ್ಬೋದು. ಒಂದು ಅಲ್ಲೇ ನೀವು ಸಾಲ್ವ್ ಮಾಡೋದು, ಇನ್ನೊಂದು ಆಪ್ಷನ್ಗಳನ್ನ ನೋಡಿ ಸಾಲ್ವ್ ಮಾಡುವಂಥದ್ದು. ಈಗ ಪಿ ಕ್ಯೂ ಟಿ ಯೋಚಿಸಿ ಕಷ್ಟಪಟ್ಟು ದುಡಿದರೆ ಎಲ್ಲವೂ ರಚನಾತ್ಮಕವಾಗಿ ಖಂಡಿತ ಸಾಧ್ಯವಾಗುತ್ತದೆ. ಎ ಉತ್ತರ ಇರಬಹುದು ಅಂತ ಅನ್ಸುತ್ತೆ, ಆದರೆ ಬಿ ನೋಡೋಣ. ವಿ ಇಂದ ಸ್ಟಾರ್ಟ್ ಆಗುತ್ತೆ. ಖಂಡಿತ ಎಲ್ಲವೂ ಸಾಧ್ಯವಾಗುತ್ತದೆ ಯೋಚಿಸಿ ಕಷ್ಟಪಟ್ಟು ರಚನಾತ್ಮಕವಾಗಿ ದುಡಿದರೆ. ಇದು ಸ್ವಲ್ಪ ಸರಿ ಅಂತ ಅನ್ಸುತ್ತೆ. ಇನ್ನು ಉಳಿದಂತ ನೋಡೋಣ. S P Q T R V U ರಚನಾತ್ಮಕವಾಗಿ ಯೋಚಿಸಿ ಕಷ್ಟಪಟ್ಟು ದುಡಿದರೆ ಎಲ್ಲವೂ ಎಲ್ಲವೂ ಖಂಡಿತ ಸಾಧ್ಯವಾಗುತ್ತದೆ. ಇದು ಸರಿ ಅಂತ ಅನ್ಸುತ್ತೆ. ಇನ್ನೊಂದು ನಾಲ್ಕನೇದು ಕಷ್ಟ ಕ್ಯೂ ಇದೆ ನೋಡಿ. ಕಷ್ಟಪಟ್ಟು ರಚನಾತ್ಮಕವಾಗಿ ಯೋಚಿಸಿ ದುಡಿದರೆ ಖಂಡಿತ ಖಂಡಿತ ಎಲ್ಲವೂ ಸಾಧ್ಯವಾಗುತ್ತದೆ. ನಾನು ನಿಮ್ಗೆ ಹೇಳಿದ್ನಲ್ಲ, ಇದರಲ್ಲಿ ಎಲ್ಲವೂ ಸರಿ ಅನ್ನಿಸ್ತವೆ ಅಥವಾ ಎರಡು ಸರಿ ಅನ್ನಿಸ್ತವೆ ಅಥವಾ ಮೂರು ಸರಿ ಅನ್ನಿಸ್ತವೆ. ಆಗ ನೀವು ಒಂದು ಗಮನದಲ್ಲಿರಲಿ, ಈ ಥರ ವಾಕ್ಯಗಳನ್ನ ಕೊಡಬೇಕಾದ್ರೆ ಕ್ರಿಯಾಪದ ಇಲ್ಲಿ ಆಗುತ್ತದೆ ಅನ್ನೋದು ಕ್ರಿಯಾಪದ, ಆಗುತ್ತದೆ ಕ್ರಿಯಾಪದ. ಈ ಕ್ರಿಯಾಪದ ವಾಕ್ಯದ ಕೊನೆಯಲ್ಲಿರುತ್ತೆ. ಅಥವಾ ಕನ್ನಡದಲ್ಲಿ ಕರ್ತೃಕರ್ಮ ಕ್ರಿಯೆ ಅಥವಾ ಕರ್ತೃಪದ ಕರ್ಮಪದ ಅಥವಾ ಕ್ರಿಯಾಪದ ವಾಕ್ಯ ರಚನೆ ಸಾಮಾನ್ಯವಾಗಿ ಕಡ್ಡಾಯ ಏನಿಲ್ಲ, ಕೆಲವೊಂದ್ಸರಿ ಅದನ್ನ ಮೀರಿದಂಥ ವಾಕ್ಯ ರಚನೆಯೂ ಇದೆ. ಒಂದು ಇದು ನಿಮಗೆ ಗೊತ್ತಿದ್ರೆ ನೀವು ಈ ಎರಡು ಆಪ್ಷನ್ಗಳನ್ನ ಬಿಟ್ಬಿಡ್ಬೋದು. ಇನ್ನು ಉಳಿದಂಥವು ಎರಡು, ಇನ್ನು ಉಳಿದಂಥವು ಎರಡರಲ್ಲಿ ಯಾವ್ದು ಸರಿಯಾಗುತ್ತೆ ಅನ್ನೋದನ್ನ ನೀವು ಸ್ವಲ್ಪ ಎರಡು ಏನ್ ಮಾಡ್ಬೋದು, ಇನ್ನೂ ನಿಮಗೆ ಗೊಂದಲ ಆಗ್ತಾ ಇದೆ ಅಂದ್ರೆ ಬರ್ಕೊಬಿಡ್ಬೋದು. ಅಂದ್ರೆ ತ್ರೀ ತರ ಬರ್ಕೊಳೋದು ಒಂದ್ಸರಿ, ಫೋರ್ ತರ ಒಂದ್ಸರಿ ಬರ್ಕೊಳುವಂಥದ್ದು. ಮತ್ತೆ ಇಲ್ಲಿ ಪ್ರಾಕ್ಟೀಸ್ ಮಾಡಬೇಕಾದ್ರೆ ನೀವು ಈಗ ಉದಾಹರಣೆಗೆ ಆಪ್ಷನ್ ತ್ರೀ ಉತ್ತರ ಬಿಟ್ಟಿದ್ದಾರೆ ಅವರು. ಆಪ್ಷನ್ ತ್ರೀ ಕರೆಕ್ಟ್ ಆದ್ರೆ ಆಪ್ಷನ್ ಫೋರ್ ಯಾಕೆ ಕರೆಕ್ಟ್ ಆಗಲ್ಲ ಅಂತ ನೋಡಿ. ಇಲ್ಲಿ S one P two Q three T four R five V six U seven. ರಚನಾತ್ಮಕವಾಗಿ ಯೋಚಿಸಿ ಕಷ್ಟಪಟ್ಟು ದುಡಿದರೆ ಎಲ್ಲವೂ ಖಂಡಿತ ಸಾಧ್ಯವಾಗುತ್ತದೆ. ಸರಿ ಇದೆ. ಆದರೆ ಯಾವಾಗ ನಿಮಗೆ ಇದು ಸರಿ ಅನ್ಸುತ್ತೋ ಇನ್ನು ಉಳಿದಂಥವು ಯಾವುದಲ್ಲ ಅನ್ನೋದನ್ನು ನೀವು ಸ್ವಲ್ಪ ಗಮನಿಸ್ತಾ ಹೋಗ್ಬೇಕು. ಅಲ್ಲಿ ಕ್ಯೂ ಕಷ್ಟಪಟ್ಟು ಎಸ್ ರಚನಾತ್ಮಕವಾಗಿ, ಪಿ ಯೋಚಿಸಿ, ಟಿ ದುಡಿದರೆ ಖಂಡಿತ ಎಲ್ಲವೂ ಸಾಧ್ಯವಾಗುತ್ತದೆ. ನೀವು ಎರಡು ಮತ್ತೆ ಸಾರಿ ಮೂರು ಮತ್ತೆ ನಾಲ್ಕನೇ ಆಪ್ಷನ್ಗಳನ್ನ ಕರೆಕ್ಟಾಗಿ ಬರ್ಕೊಂಡ್ರೆ ನಾಲ್ಕನೇದು ಅರ್ಥ ಕೊಡ್ತಾ ಇರ್ಬೋದು. ಆದರೆ ಮೂರನೇದಕ್ಕೆ ಕಂಪೇರ್ ಮಾಡಿದ್ರೆ, ಮೂರನೇ ಆಪ್ಷನ್ಗೆ ಕಂಪೇರ್ ಮಾಡಿದ್ರೆ ಅಷ್ಟು ಸೂಕ್ತ ಆಗಲ್ಲ. ಈ ರೀತಿ ನೀವು ಆಯ್ಕೆಗಳನ್ನು ಮಾಡ್ಕೋಬೇಕು. ಏನಾದರೂ ಡೌಟ್ ಇದ್ರೆ ನೀವು ಕೇಳಬಹುದು. ನೆಕ್ಸ್ಟ್ ಮೂವತ್ತ ಆರನೇ ಪ್ರಶ್ನೆ, ಪದಗಳ ಅರ್ಥ. ನಾನು ಆಗಲೇ ಹೇಳಿದ್ದೀನಿ ನಿಮಗೆ, ಪದಗಳ ಅರ್ಥಕ್ಕೆ ಹೊಂದಿಸಿ ಬರೆಯಿರಿ ಕೊಟ್ಟರೆ ಮೊದಲು ಯಾವುದು ಈಸಿ ಇದೆಯೋ ಅದನ್ನು ತಗೋಬೇಕು ಅಂತ. ಇಲ್ಲಿ ವೈ, ಒಕ್ಕಲಿಕ್ಕು, ಹೊಸೆ, ಓವು. ನನಗೆ ತಿಳಿದ ಹಾಗೆ ಇವೆಲ್ಲವೂ ಹೊಸ ಪದಗಳು. ಈ ಥರ ಪ್ರಶ್ನೆಗಳು ಬಂದಾಗ ಬಿಡೋದು ಒಳ್ಳೇದು ಅಂತ ಅನಿಸುತ್ತೆ. ಕಾರಣ ಏನು ಅಂತ ಹೇಳಿದ್ರೆ ಇವುಗಳು ನಿಮಗೆ ಗೊತ್ತಿರಲ್ಲ, ಕೇಳಿರಲ್ಲ. ಇದು ನನಗೆ ತಿಳಿದಾಗೆ ಇದು ಕೇಶಿರಾಜನ ಶಬ್ದಮಣಿ ದರ್ಪಣದಲ್ಲಿ ಧಾತು ಪ್ರಕರಣ ಅಂತ ಇದೆ, ಅಲ್ಲಿಂದ ಕೊಟ್ಟಿರಬೇಕು ಅಂತ ಅನ್ಕೊಳ್ತೀನಿ. ಒಂದ್ಸರಿ ನೋಡಿ ನಾನು ನಿಮಗೆ ಕನ್ಫರ್ಮ್ ಮಾಡ್ತೀನಿ. ಎಸ್, ರಿಪ್ಲೈ ಮಾಡಿ. ಅಲ್ಲ, ಪಿ ಕ್ಯೂ ಆರ್ ಎಸ್ಗಳನ್ನ ಮಾಡಬೇಕಾದ್ರೆ ಗ್ರಾಮರ್ ಮೀನಿಂಗ್ನ ನೋಡಬೇಕು ಸರಿ, ಆದರೆ ಕೆಲವೊಂದು ಸರಿ ಏನಾಗಿದೆ, ಗ್ರಾಮರ್ಗೆ ಅನುಗುಣವಾಗಿ ಅಲ್ಲಿ ಕೊಟ್ಟಿರ್ತಕ್ಕಂಥ ವಾಕ್ಯಗಳು ಇರಲ್ಲ. ಈಗ ಕರ್ತೃ ಕರ್ಮ ಕ್ರಿಯಾಪದ ಅಂತ ಹೇಳಿರ್ತೀವಿ, ಕೆಲವೊಂದು ಸರಿ ಕರ್ತೃಪದ ಇರಲ್ಲ, ಕ್ರಿಯಾಪ ಸಾರಿ ಕರ್ಮಪದನೇ ಇರಲ್ಲ. ಹಾಗಾಗಿ ಒಂದು ವ್ಯಾಕರಣದ ನಿಯಮಕ್ಕನುಗುಣವಾಗಿ ನೋಡಬೇಕು ಅನ್ನೋದು ಒಂದಾದರೆ, ಇನ್ನೊಂದು ಜನರಲ್ ರೈಟಿಂಗ್ ಅಂತ ಹೇಳ್ತೀವಲ್ಲ, ಅದರಲ್ಲೂ ನೀವು ನೋಡೋದು ಒಳ್ಳೆಯದು. ಮೂವತ್ತಾರು ಆಪ್ಷನ್ ಫೋರ್. ವೈ ಸಾಗಿಸು, ಇದೊಂದೇ ಗೊತ್ತಾಗೋದು ಇರೋದ್ರಲ್ಲಿ. ಒಯ್ಯುತ್ತಾರೆ, ಒಯ್ಯುವರು, ಒಕ್ಕಲಿಕ್ಕು ಕೊಲ್ಲು, ಒಸೆ ಪ್ರೀತಿ, ಓಹು ಸಂರಕ್ಷಿಸು. ಇದರಲ್ಲಿ ವೈ ಒಯ್ಯುತ್ತಾನೆ, ಒಯ್ಯುತ್ತಾರೆ ಈಗಲೂ ಬಳಸ್ತಾರೆ. ಸಾಗಿಸೋದು ಅಂತ ಅದೊಂದು ಗೊತ್ತಾಗುತ್ತೆ. ಅದೊಂದು ಗೊತ್ತಾದರೆ ಎರಡು ಆಪ್ಷನ್ಗಳನ್ನ ಚೂಸ್ ಮಾಡ್ಕೋಬೋದು, ಎರಡು ಆಪ್ಷನ್ನ ರಿಮೂವ್ ಮಾಡಿಕೊಂಡು ಆನ್ಸರ್ ಮಾಡ್ಬೋದು. ಈ ಥರ ಪ್ರಶ್ನೆಗಳಿದ್ದಾಗಲೂ ನೀವು ಆನ್ಸರ್ ಮಾಡಿ. ಅಥವಾ ಕೆಲವೊಂದು ಸಾರಿ ಬೇರೆ ಪದಗಳು ನಿಮಗೆ ಗೊತ್ತಿರ್ಬೋದು, ನಾನು ಹೇಳ್ತಾ ಇರೋದು ಎಲ್ಲರನ್ನೂ ಗಮನದಲ್ಲಿ ಇಟ್ಕೊಂಡು ತರಗತಿ ಮಾಡ್ತಾ ಇರೋದು. ಓಕೆ, ಇದಕ್ಕೆ ಆಪ್ಷನ್ ಫೋರ್ ಸರಿಯಾದಂಥ ಉತ್ತರ.
ಮೂವತ್ತ ಏಳನೇ ಪ್ರಶ್ನೆ, ಹೊಂದಿಸಿ ಬರೆಯಿರಿ. ಎಡಭಾಗದಲ್ಲಿ ವ್ಯಾಕರಣ ಇದೆ, ಬಲಭಾಗದಲ್ಲಿ ಅದಕ್ಕೆ ಉದಾಹರಣೆಗಳನ್ನು ಕೊಟ್ಟಿದ್ದಾರೆ. ಅನ್ವರ್ಥನಾಮ, ಗುಣವಾಚಕ, ಪ್ರಕಾರವಾಚಕ, ಕೃದಂತ ಭಾವನಾಮ. ಹೊಸ ಬಟ್ಟೆ, ನೋಟ, ವ್ಯಾಪಾರಿ ಅಂಥದ್ದು. ನಾಮದಲ್ಲಿ ಅಥವಾ ರು ನಾಮ ಪ್ರಕೃತಿಯಲ್ಲಿ ಅಥವಾ ನಾಮಪದದಲ್ಲಿ ಮೂರು ವಿಧ: ರೂಢನಾಮ, ಅಂಕಿತನಾಮ, ಅನ್ವರ್ಥನಾಮ. ವ್ಯಕ್ತಿಯ ಗುಣ ಮತ್ತು ರೂಪಕ್ಕೆ ಅಥವಾ ವಸ್ತುವಿನ ಗುಣ ಮತ್ತು ರೂಪಕ್ಕೆ ಅನ್ವಯಿಸಿ ಹೇಳುವಂಥದ್ದು ಅನ್ವರ್ಥನಾಮ ಒಂದು. ಇಲ್ಲಿ ನಿಮಗೆ ಅನ್ವರ್ಥನಾಮ ಯಾವುದು ಅಂತ ಗೊತ್ತಾದರೆ ವ್ಯಾಪಾರಿ ಹೇಗೆ ತ್ರೀ ಇರುವಂಥದ್ದು. ಎರಡನೇದು ಗುಣವಾಚಕ, ನಾ ವಿಶೇಷಣ ಅಂತ ಕರಿತೀವಿ. ನಾಮಪದದ ವಿಶೇಷತೆಯನ್ನು ತಿಳಿಸ್ತಕ್ಕಂಥವು ಗುಣವಾಚಕ. ಬಟ್ಟೆ ನಾಮಪದ ಅಂದರೆ ಅದು ಆ್ಯಕ್ಚುಲಿ ಹೇಳಿದ್ದೀನಿ ನಾನು, ನಾಮಪದಕ್ಕೂ ಮತ್ತು ನಾಮಪ್ರಕೃತಿಗೆ ಏನು ವ್ಯತ್ಯಾಸ ನನ್ನ ಓಲ್ಡ್ ಕ್ಲಾಸ್ಗಳನ್ನ ನೋಡಿದ್ರೆ ಗೊತ್ತಾಗುತ್ತೆ, ಮತ್ತೆ ನಾನು ಇಲ್ಲಿ ಎಕ್ಸ್ಪ್ಲೈನ್ ಮಾಡ್ತಾ ಇಲ್ಲ. ಇಲ್ಲಿ ಹೊಸ ಬಟ್ಟೆ ಎಂಬುದರಲ್ಲಿ ಹೊಸ ಎಂಬುದು ಗುಣವಾಚಕ ಅಥವಾ ವಿಶೇಷಣ. ಅಂದರೆ ಬಿಗೆ ಒನ್, ಬಿಗೆ ಒನ್ ಅಂದರೆ ಇದು ಗೊತ್ತಾಗುತ್ತೆ ನೋಡಿ, ಅಂದರೆ ಆಪ್ಷನ್ ತ್ರೀ ಅಂತ ಆನ್ಸರ್ನ ಗೊತ್ತು ಮಾಡ್ಕೋಬಹುದು. ಮತ್ತು ಪ್ರಕಾರವಾಚಕ ಅಂಥದ್ದು, ಕೃದಂತ ಭಾವನಾಮ ನೋಟ, ನೋಡುವುದರ ಭಾವನಾಮ ನೋಟ. ನೋಟ ಅನ್ನೋದು ಕೃದಂತ. ಆ ಕೃದಂತದಲ್ಲಿ ಮೂರು ವಿಧ ಬರ್ತವೆ: ಕೃದಂತ ನಾಮ, ಕೃದಂತ ಭಾವನಾಮ, ಕೃದಂತ ಅವ್ಯಯ. ಆ ಕೃದಂತ ಭಾವನಾಮ ಅನ್ನೋದು ನೋಡುವುದರ ಭಾವನಾಮ ನೋಟ, ಅದು ಕೃದಂತ ಆಗಿರೋದ್ರಿಂದ ಕೃದಂತ ಭಾವನಾಮ ಅಂತ ಹೇಳ್ಬಿಟ್ಟು ನಾವು ಗುರುತಿಸ್ತೇವೆ. ಈ ಪ್ರಶ್ನೆಯನ್ನು ನನಗೆ ತಿಳಿದ ಹಾಗೆ ತುಂಬ ಕಠಿಣವಾದಂಥ ಪ್ರಶ್ನೆ ಏನಲ್ಲ, ಸರಳವಾಗಿರ್ತಕ್ಕಂಥ ಪ್ರಶ್ನೆ. ಮೂವತ್ತೇಳಕ್ಕೆ ಸಿ. ಮೂವತ್ತ ಎಂಟು ಪ್ರಶ್ನೆ. ಇಲ್ಲಿ ಸ್ವಲ್ಪ ಬರ್ಕೊಳ್ಳಿ. ಸಾಮಾನ್ಯವಾಗಿ ನಾವು ಪ್ರಾಥಮಿಕ ಶಾಲೆ ಮತ್ತು ಪ್ರೌಢಶಾಲೆಗಳಲ್ಲಿ ಕಲಿಬೇಕಾದ್ರೆ ಲಿಂಗದಲ್ಲಿ ಮೂರು ವಿಧ: ಪುಲ್ಲಿಂಗ, ಸ್ತ್ರೀಲಿಂಗ, ಇನ್ನೊಂದು ನಪುಂಸಕಲಿಂಗ. ಇವನ್ನ ನಾವು ತಿಳ್ಕೊಳ್ತೀವಿ, ಕಲ್ತಿರ್ತೀವಿ. ಪುರುಷರನ್ನು ಸೂಚಿಸ್ತಕ್ಕಂಥ ಶಬ್ದಗಳೆಲ್ಲ ಪುಲ್ಲಿಂಗ, ಸ್ತ್ರೀಯರನ್ನು ಸೂಚಿಸ್ತಕ್ಕಂಥ ಶಬ್ದಗಳೆಲ್ಲ ಸ್ತ್ರೀಲಿಂಗ, ಉಳಿದಂಥವೆಲ್ಲ ನಪುಂಸಕಲಿಂಗ. ಅಂದರೆ ಪ್ರಾಣಿಗಳೆಲ್ಲ ನಪುಂಸಕಲಿಂಗ. ಈ ಪ್ರಾಣಿಗಳಲ್ಲಿ ಗಂಡಿರಲಿ ಹೆಣ್ಣಿರಲಿ ಎಲ್ಲವೂ ನಪುಂಸಕಲಿಂಗಗಳೇ.
ಒಂದು ಇದೊಂದು ಗಮನದಲ್ಲಿ ಇಟ್ಕೋಬೇಕು. ಯಾಕಂದ್ರೆ ತುಂಬ ಜನ ಏನಾಗುತ್ತೆ ಅಂದರೆ, ಈಗ ಗಂಡಾನೆ ಅಂತ ಇದ್ರೆ ಅದು ಪುಲ್ಲಿಂಗ, ಹೆಣ್ಣಾನೆ ಅಂತ ಇದ್ರೆ ಅದು ಸ್ತ್ರೀಲಿಂಗ ಅಂತ ತಪ್ಪು, ಅದು ನಪುಂಸಕಲಿಂಗನೇ. ಆಮೇಲೆ ಈಗ ಎತ್ತು, ಇದನ್ನ ಪುಲ್ಲಿಂಗ ಅಂತ ಸಾಕಷ್ಟು ಬಾರಿ ಎಕ್ಸಾಮಲ್ಲಿ ಕೇಳಿದ್ದಾರೆ, ಇದು ನಪುಂಸಕಲಿಂಗ. ಇದ್ರ ಜೊತೆ ಇನ್ನೊಂದು ಮುಖ್ಯವಾಗಿ ಗಮನಿಸಬೇಕಾಗಿರೋದು ಏನಂದ್ರೆ, ಮಗು, ಇದು ನಪುಂಸಕಲಿಂಗ. ಹೆಣ್ಣು ಮಗು ಅಂತ ಇದ್ರೂ ನಪುಂಸಕಲಿಂಗ, ಗಂಡು ಮಗು ಅಂತ ಇದ್ರೂ ನಪುಂಸಕಲಿಂಗ. ಮುಂದೆ ನೀವು ಕ್ರಿಯಾಪದಗಳನ್ನ ನೋಡಬೇಕು. ಮಗು ಹುಟ್ಟಿತು, ಗಂಡು ಮಗು ಹುಟ್ಟಿತು, ಹೆಣ್ಣು ಮಗು ಹುಟ್ಟಿತು, ಆ ಹುಟ್ಟಿತು ಅವೆಲ್ಲ ನಪುಂಸಕಲಿಂಗದಲ್ಲೇ ಇರ್ತವೆ ಕ್ರಿಯಾಪದಗಳು. ಆ, ಗಂಡು ಮಗು ಹುಟ್ಟಿದನು, ಹೆಣ್ಣು ಮಗು ಹುಟ್ಟಿದಳು ಅಂತ ಏನು ಬಳಕೆ ಇಲ್ಲ ಭಾಷೆನಲ್ಲಿ. ಇದೊಂದು ನಿಮ್ ಗಮನದಲ್ಲಿರಲಿ, ಇದು ಬೇಸಿಕ್. ಇದು ಇದರಲ್ಲಿ ಏನೋ ಡೌಟ್ ಇದೆಯಾ? ತುಂಬಾ ಜನಕ್ಕೆ ಡೌಟ್ ಇರುತ್ತೆ, ನಾನು ತುಂಬಾ ಸರಿ ಕ್ಲಿಯರ್ ಮಾಡಿದ್ದೀನಿ. ಓಕೆ, ಇದು ಒಂದು ವಿಚಾರ. ಇದಾದ್ಮೇಲೆ ಇದು ನಾವು ಲಿಂಗದಲ್ಲಿ ಮೂರು ಬಗೆ ಓದ್ತೀವಲ್ಲ, ಮತ್ತೆ ಇನ್ನೊಂದು ವಿಚಾರ ಬರುತ್ತೆ. ನೀವು ಕನ್ನಡ ವ್ಯಾಕರಣ ದರ್ಪಣ ಪುಸ್ತಕದಲ್ಲಿ ಇದರ ವಿಚಾರ ಇದೆ, ನೀವು ಬೇಕಾದ್ರೆ ಅಲ್ಲಿ ಓದ್ಕೋಬಹುದು. ಆ ಕೇಶಿರಾಜ ತನ್ನ ಶಬ್ದಮಣಿ ದರ್ಪಣದಲ್ಲಿ ಲಿಂಗ ಒಂಬತ್ತು ಬಗೆ ಅಂತ ಹೇಳ್ತಾನೆ, ಲಿಂಗಂ ಒಂಬತ್ತು ತರಂ ಅಂತ ಹೇಳ್ತಾನೆ. ಆ, ಇದ್ರ ಬಗ್ಗೆ ನೀವು ಕನ್ನಡ ವ್ಯಾಕರಣ ದರ್ಪಣ ಪುಸ್ತಕದಲ್ಲಿ ಆ ಲಿಂಗ ಅಂತ ಒಂದು ಟಾಪಿಕ್ ಇದೆ, ಅಲ್ಲಿ ಓದ್ಕೊಳ್ಳಿ. ಇಲ್ಲಿ ಒಂಬತ್ತನ್ನ ಹೇಳಿ ಕೊನೆಗೆ ಅವನೇನ್ ಹೇಳ್ತಾನೆ ಅಂದ್ರೆ, ಕನ್ನಡಕ್ಕೆ ಮೂರೇ ಲಿಂಗಗಳು ಸಾಕು, ಪುಲ್ಲಿಂಗ, ಸ್ತ್ರೀಲಿಂಗ, ನಪುಂಸಕಲಿಂಗ, ಅವೇ ಪ್ರಸಿದ್ಧವಾಗಿರ್ತಕ್ಕಂಥವು, ಅವೇ ಹೆಚ್ಚು ಬಳಕೆ ಆಗಿರ್ತಕ್ಕಂಥವು, ಆ ಉಳಿದಂಥವು ಕ್ವಚಿತ್ತಾಗಿ ಪ್ರಯೋಗಗೊಳ್ತವೆ ಅಂತ ಹೇಳ್ತಾನೆ. ಇದೊಂದು ವಿಚಾರ. ಮತ್ತೆ ಇಲ್ಲಿ ನೋಡಿ, ಈಗ ಗಮನಿಸ್ಬೇಕಾಗಿರೋದೇನು ಅಂದ್ರೆ, ಆ, ಇಲ್ಲಿ ಸ್ತ್ರೀ ನಪುಂಸಕಲಿಂಗ ಅಂದ್ರೆ ಕೆಲವೊಂದು ಪದಗಳು ಸ್ತ್ರೀಲಿಂಗವಾಗೂ ಬಳಕೆ ಆಗ್ತವೆ, ನಪುಂಸಕಲಿಂಗವಾಗೂ ಬಳಕೆ ಆಗ್ತವೆ ಕೆಲವೊಂದು ಪದಗಳು. ನೀವು ಬೇಕಾದ್ರೆ ಇದನ್ನು ಈ ತರ ಬರ್ಕೊಂಡ್ರೆ ಈಸಿ. ಉದಾಹರಣೆಗೆ ಇಲ್ಲಿ ಸಿಗೆ ಒನ್, ದೇವತೆ ಒಲಿಯಿತು ಅಂತನೂ ಬರಿತೀವಿ, ದೇವತೆ ಒಲಿದಳು. ಆ, ದೇವತೆ ಒಲಿದಳು ಅನ್ನೋದ್ರಲ್ಲಿ ಸ್ತ್ರೀಲಿಂಗ, ದೇವತೆ ಒಲಿಯಿತು ಅನ್ನೋದ್ರಲ್ಲಿ ನಪುಂಸಕಲಿಂಗ. ಆ ಕ್ರಿಯಾಪದಗಳನ್ನ ಗಮನಿಸ್ಬೇಕು. ಎರಡು ಕಡೆನೂ ದೇವತೆ ಅನ್ನೋದೇ ಇದೆ. ಒಂದ್ ಕಡೆ ಒಲಿದಳು ಅನ್ನೋದು ಸ್ತ್ರೀಲಿಂಗ, ಒಲಿಯಿತು ಅನ್ನೋದು ನಪುಂಸಕಲಿಂಗ. ಹಾಗಾಗಿ ಇದನ್ನ ಸ್ತ್ರೀ ನಪುಂಸಕಲಿಂಗ ಅಂತ ಹೇಳ್ಬಿಟ್ಟು ಗುರುತಿಸ್ತೀವಿ. ಇನ್ನ ಪುನ್ನಪುಂಸಕಲಿಂಗ ಅಂತ ಇದೆ. ಈಗ ಚಂದ್ರೋದಯವಾಯಿತು ಒಂದು, ಚಂದ್ರೋದಯ ಆಯಿತು, ಚಂದ್ರೋದಯವಾಯಿತು, ಬೇಕಾದ್ರೆ ಬಿಡಿಸಿ ಬರ್ಕೊಳ್ಳಿ ನೀವು. ಇನ್ನೊಂದು ಆ ಅಲ್ಲಿ ಆ ಚಂದ್ರೋದಯವಾಯಿತು. ಇದಕ್ಕಿಂತ ಆ, ಇನ್ನೂ ಸರಳವಾಗಿರುವಂಥ ಉದಾಹರಣೆ ಬೇಕಾದ್ರೆ ನಾನು ತಗೊಳ್ತೀನಿ. ಆ, ರವಿ ಮೂಡಿತು, ರವಿ ಮೂಡಿತು, ರವಿ ಮೂಡಿದನು, ಎರಡು ಪದಗಳು. ಇಲ್ಲಿ ರವಿ ಮೂಡಿತು ಅನ್ನೋದು ನಪುಂಸಕಲಿಂಗ, ರವಿ ಮೂಡಿದನು ಅನ್ನೋದು ಪುಲ್ಲಿಂಗ. ಅಂದರೆ ರವಿ ಅನ್ನೋದು ಎರಡು ಕಡೆನೂ ಇದೆ. ಮಾಡಿತು ನಪುಂಸಕಲಿಂಗ, ಮಾಡಿದನು ಆ, ಪುಲ್ಲಿಂಗ. ಇವನ್ನ ಪುನ್ ನಪುಂಸಕಲಿಂಗ ಅಂತ. ನಿಮಗೇನಾದ್ರು ಗೊಂದಲ ಆದ್ರೆ ಬೇಕಾದ್ರೆ ಇದನ್ನ ಈ ತರ ಬೇಕಾದ್ರೆ ಬರ್ಕೊಳ್ಳಿ, ಈಸಿ ಆಗುತ್ತೆ. ಪುನ್ ನಪುಂಸಕಲಿಂಗ. ಅಲ್ಲಿಗೆ ಡಿಗೆ ತ್ರೀ, ಡಿಗೆ ತ್ರೀ ಇರುವಂಥದ್ದು ಇದು ಒಂದೇ. ಆಪ್ಷನ್ ಟೂ ಉತ್ತರ ಕರೆಕ್ಟ್ ಆಗುತ್ತಾ? ಈ ತರ ನೀವು ಸಾಲ್ವ್ ಮಾಡ್ತಾ ಹೋಗ್ಬೇಕು. ಇದು ಸ್ವಲ್ಪ ಕಷ್ಟ ಇದೆ. Question number thirty eight, thirty eight two ಇದೆ. ಆ, ಮತ್ತೆ ಇನ್ನೊಂದು ನೋಡಿ, ಇಲ್ಲಿ ನಿ- ಹೇಗೆ ಟು ನಿತ್ಯ ನಪುಂಸಕಲಿಂಗ. ಈಗ ದಂಡು ಅಂತ ಇರುತ್ತೆ. ದಂಡು ಅಂದ್ರೆ ಆ, ಸೈನ್ಯದ ದಂಡು ಅಂತ ಹೇಳ್ತೀವಿ, ಗುಂಪು ಅನ್ನುವಂಥ ಅರ್ಥ. ಯಾವಾಗ್ಲೂ ಗುಂಪನ್ನ ಸೂಚಿಸ್ತಕ್ಕಂಥ ಪದಗಳೆಲ್ಲ ಆ, ನಪುಂಸಕಲಿಂಗದಲ್ಲಿ ಇರ್ತವೆ. ಅಮ್- ಈಗ ಅದರಲ್ಲೂ ಏಕವಚನದಲ್ಲಿ ಇರ್ತವೆ, ಅದು ಗೊತ್ತಿರಬೇಕು. ದಂಡು ಬಂದಿತು, ದಂಡು ಹೋಯಿತು, ದಂಡು ಸೇರಿತು ಅಂತ. ಅಲ್ಲಿ ಒಬ್ರಿಗಿಂತ ಹೆಚ್ಚು ಜನ ಇದ್ರೂ ನಾವು ಅದನ್ನ ಏಕವಚನದಲ್ಲೇ ಬಳಸ್ತೀವಿ. ಮತ್ತೆ ಅದು ನಪುಂಸಕಲಿಂಗದಲ್ಲೇ ಬಳಕೆ ಆಗುತ್ತೆ. ನೋಡಿ, ದಂಡು ಬಂದಿತು ಅಂತ, ದಂಡು ಬಂದರು ಅಂತ ಹೇಳಲ್ಲ, ಸೈನ್ಯ ಬಂದಿತು ಅಂತ ಹೇಳ್ತೀವಿ. ಅಂದ್ರೆ ಗುಂಪನ್ನ ಸೂಚಿಸ್ತಕ್ಕಂಥವೆಲ್ಲ ನಪುಂಸಕಲಿಂಗದಲ್ಲಿರ್ತವೆ. ನಿತ್ಯ ನಪುಂಸಕಲಿಂಗ ಮಗು, ಶಿಶು, ಕೂಸು, ದಂಡು ಇವೆಲ್ಲ. ಇನ್ನೊಂದು ವಾಚ್ಯಲಿಂಗ ಅಂತ. ಹ್ಮ್ ವಾಚ್ಯಲಿಂಗದ ಇನ್ನೊಂದು ಹೆಸರು ವಾಚ್ಯಲಿಂಗ. ಇಲ್ಲಿ ನೀನು ತಾಯಿ, ಆ, ನೀನು ತಂದೆ, ನೀನು ಪಶು. ಆ, ಇಲ್ಲಿ ಅವರು ಉದಾಹರಣೆ ಕೊಟ್ಟಿಲ್ಲ, ಒಂದನ್ನು ಮಾತ್ರ ಕೊಟ್ಟಿದ್ದಾರೆ. ನೀವು ಬರ್ಕೊಳ್ಳಿ. ನೀನು ತಾಯಿ, ನೀನು ತಂದೆ, ನೀನು ಪಶು ಅನ್ಬೇಕಾದ್ರೆ ತಾಯಿ, ತಂದೆ, ಪಶು, ಅದ್ರ ಹಿಂಭಾಗದಲ್ಲಿ ಬರುತ್ತಲ್ಲ ನೀನು, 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 ಅಥವಾ ಬೇರೆ ಸರ್ವನಾಮಗಳಿರ್ಬೋದು, ಅವನ್ನ ವಾಚ್ಯಲಿಂಗ ಅಂತ ಕರಿತೀವಿ. ಇದರಲ್ಲಿ ನಿಮ್ಗೆ ಏನಾದ್ರು ಡೌಟ್ ಇದ್ರೆ ಬೇಕಾದ್ರೆ ನೀವು ಕೇಳ್ಬೋದು. ಸಾಧ್ಯ ಆದಷ್ಟು ಸಂಕ್ಷಿಪ್ತವಾಗಿ ನಾನು ಎಕ್ಸ್ಪ್ಲೇನ್ ಮಾಡೋಕೆ ಟ್ರೈ ಮಾಡಿದ್ದೀನಿ.
ಮೂವತ್ತೊಂಬತ್ತನೇ ಪ್ರಶ್ನೆ ಇದೆಯಲ್ಲ, ಇದು ಟಫ್ ಇದೆ ಪ್ರಶ್ನೆ. ಇದು ಕನ್ನಡ ವ್ಯಾಕರಣ ದರ್ಪಣ ಪುಸ್ತಕದಲ್ಲೇ ಇದೆ. ಇದು ಸ್ವಲ್ಪ ಟಫ್ ಇರ್ತಕ್ಕಂಥ ಪ್ರಶ್ನೆ. ಎರಡು ಹೇಳಿಕೆಗಳನ್ನ ಕೊಟ್ಟಿದ್ದಾರೆ, ಇವನ್ನ ತುಂಬಾ ಸೂಕ್ಷ್ಮ ಗಮನಿಸಬೇಕು. ಗಳು ಪ್ರತ್ಯಯವು ಪುಲ್ಲಿಂಗ, ಸ್ತ್ರೀಲಿಂಗ, ನಪುಂಸಕ ಲಿಂಗಗಳಲ್ಲಿ ಕೆಲವು ಕಡೆ ಬರುತ್ತದೆ. ಅಂದ್ರೆ ಈ ಗಳು ಅನ್ನುವಂಥ ಪ್ರತ್ಯಯ ಇದೆಯಲ್ಲ, ಇದು ಪುಲ್ಲಿಂಗದಲ್ಲೂ ಬಳಕೆ ಆಗುತ್ತೆ, ಸ್ತ್ರೀಲಿಂಗದಲ್ಲೂ ಬಳಕೆ ಆಗುತ್ತೆ, ನಪುಂಸಕಲಿಂಗದಲ್ಲೂ ಬಳಕೆ ಆಗುತ್ತೆ. ಕೆಲವು ಕಡೆ, ಎಲ್ಲ ಕಡೆ ಅಲ್ಲ. ಇಂಥ ಪ್ರಶ್ನೆಗಳು ಬಂದಾಗ ನೀವು ಉದಾಹರಣೆಗಳನ್ನ ಬರ್ಕೋಬೇಕು ಬರ್ಕೋಬೇಕು ಉದಾಹರಣೆಗಳನ್ನ ಬರ್ಕೋಬೇಕು. ಒಂದು, ಅದು ಮೊದಲನೇ ಸ್ಟೇಟ್ಮೆಂಟ್ ಕರೆಕ್ಟ್ ಇದೆ. ಈಗ ನಾವು ಇಲ್ಲಿ ಆ ಪದ ತಂದೆಗಳು, ತಾಯಿಗಳು ಅಂತ ಬಳಸ್ತೀವಿ, ಆ ಗುರುಗಳು ಅಂತ ಬಳಸ್ತೀವಿ. ಆ ಎಲ್ಲಾ ಭಾಗದಲ್ಲೂ ಬಳಕೆಯಲ್ಲಿ ಇಲ್ಲದೆ ಇರ್ಬೋದು, ಕೆಲವೊಂದು ಭಾಗದಲ್ಲಿ ಬಳಕೆಯಲ್ಲಿ ಇದೆ. ನೀವು ಕನ್ನಡ ವ್ಯಾಕರಣ ದರ್ಪಣ ಪುಸ್ತಕ ತೆಗೆದು ನೋಡ್ರೆ ಅಲ್ಲಿ ಗೊತ್ತಾಗುತ್ತೆ. ಆ, ಅಲ್ಲಿ ನಾವು ತಂದೆ ಒಬ್ರಿದ್ರು ಗಳು ಅನ್ನೋದನ್ನ ಸೇರಿಸ್ತೀವಿ, ಅಂದ್ರೆ ಗೌರವ ಸೂಚಕವಾಗಿ ಬಳಸ್ತೀವಿ. ಗುರು ಒಬ್ರಿದ್ರು ಅಲ್ಲಿ ಗಳು ಅನ್ನೋದನ್ನ ಸೂಚಿಸ್ತೀವಿ ಅಥವಾ ಬಳಸ್ತೀವಿ ಗೌರವ ಸೂಚಕವಾಗಿ. ಬಹುವಚನ ಪ್ರತ್ಯಯ ಏಕವಚನ ಸೇರ್ತಾ ಇರುತ್ತೆ. ಹಾಗೆ ಮರಗಳು, ನಪುಂಸಕಲಿಂಗದ ಏನ್ ತೊಂದರೆ ಇಲ್ಲ ಬಿಡಿ. ಈಗ ಉದಾಹರಣೆಗೆ ಮರಗಳು ಬೇಕಾದಷ್ಟು ಉದಾಹರಣೆ. ಸ್ತ್ರೀಲಿಂಗ ತಾಯಿಗಳು, ಅಥವಾ ತಾಯಿಗಳು ಅನ್ನೋದು ಈಗ ಬಳಕೆನಲ್ಲಿ ಇಲ್ಲ, ಕೆಲವೊಂದು ಕಡೆ ಬಳಕೆನಲ್ಲಿದೆ. ತಂದೆಗಳು, ಗುರುಗಳು, ಈ ರೀತಿ. ನಿಮ್ಗೆ ಹೆಚ್ಚಿನ ವಿವರಣೆ ಬೇಕು ಅಂದ್ರೆ ಕನ್ನಡ ವ್ಯಾಕರಣ ದರ್ಪಣ ಪುಸ್ತಕವನ್ನ ನೀವು ಓದ್ಬೇಕು. ಒಂದು. ಎರಡನೇದು, ಇಲ್ಲಿ ಅರು ಮತ್ತೆ ಗಳು ಪ್ರತ್ಯಯಗಳು ಸ್ತ್ರೀಲಿಂಗದ ಬಹುವಚನ ರೂಪದಲ್ಲಿ ಬರುತ್ತವೆ. ಇದು ಪ್ರಶ್ನೆ ಏನ್ ಮಾಡಿದ್ದಾರೆ ಅಂದ್ರೆ, ಅರುಗಳು ಅಂತ ಒಂದು ಪ್ರತ್ಯಯ ಇದೆ, ಆ ಇದನ್ನ ಬಿಡಿಸ್ಕೊಟ್ಟಿದ್ದಾರೆ, ಹಾಗಾಗಿ ಇದು ತಪ್ಪಾಗಿದೆ. ಈಗ ಇದಕ್ಕೂ ನೀವೊಂದು ಉದಾಹರಣೆ ಬರ್ಕೋಬೇಕು. ಉದಾಹರಣೆ ಏನು ಅಂದ್ರೆ, ಆ ಸ್ತ್ರೀ ಪ್ಲಸ್ ಅರುಗಳು, ಸ್ತ್ರೀಯರುಗಳು, ಈ ರೀತಿ.
ಈ ರೀತಿ ಬರ್ಕೊಂಡ್ರೆ ಉತ್ತರ ಗೊತ್ತಾ. ಅಂದರೆ ಇಲ್ಲಿ ಟೂ ಮಾತ್ರ ತಪ್ಪಾಗಿರುವಂಥದ್ದು. ಎಸ್, ನಿಮಗೆ ಸಾಮಾನ್ಯ ಕನ್ನಡಕ್ಕೆ ಕೆಲವೊಂದು ಬ್ಯಾಚ್ ಕೋರ್ಸ್ ಇದೆಯಾ ಅಂತ ಕೆಲವರು ಕೇಳ್ತಾ ಇದ್ರಿ. ಸಂಕಲ್ಪ ಪಥ ಅಂತ ಆಪ್ ಏನಿದೆಯಲ್ಲ ಶಿವರಾಜ್ ಪಲ್ಲೆ ಸರ್ದು, ಅದರಲ್ಲಿ ಸಮ್ ಸಾಮಾನ್ಯ ಕನ್ನಡ ಬ್ಯಾಚ್ ಕೋರ್ಸ್ ಪ್ರಾರಂಭ ಆಗಿದೆ. ಅಲ್ಲಿ ನೀವು ಗಮನಿಸ್ಕೋಬಹುದು. ಘೋಷ ಅಘೋಷ ಅಕ್ಷರಗಳು ವಿಡಿಯೋ ಗ್ರೂಪ್ಗೆ ಹಾಕಿ ಸರ್ ಅಂತ. ಓಕೆ, ಅಥವಾ ನನ್ನ ಯೂಟ್ಯೂಬ್ ಚಾನಲಲ್ಲಿ ನೀವು ಸರ್ಚ್ ಮಾಡಿದ್ರೆ ಸಿಗುತ್ತೆ ಘೋಷ ಮತ್ತು ಅಘೋಷ ಧ್ವನಿಮಗಳು ಅಂತ. ಏನಾದರೂ ಡೌಟ್ ಇದೆಯಾ? ಕ್ಲಾಸ್ ಉಪಯೋಗ ಆಗ್ತಾ ಇದೆ ಅಂದರೆ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಕ್ಲಾಸ್ ಟೈಮಿಂಗ್ಸು ವ್ಯತ್ಯಾಸ ಆಗ್ತಾ ಇರುತ್ತೆ. ಟೆಲಿಗ್ರಾಮ್ ಚಾನಲ್, ವಾಟ್ಸಪ್ ಚಾನಲಲ್ಲಿ ನಾನು ನಿಮಗೆ ಕಳಿಸ್ಕೊಡ್ತೀನಿ. ಡಿಸ್ಕ್ರಿಪ್ಷನಲ್ಲಿ ಲಿಂಕನ್ನು ಹಾಕಿದ್ದೀನಿ, ನೀವು ಅದರ ಮೂಲಕ ಜಾಯ್ನ್ ಆಗಬೇಕು. ಏನಾದರೂ ಪ್ರಶ್ನೆಗಳಿದ್ರೆ ಹಾಕಿ, ಇಲ್ಲ ಅಂದರೆ ಇವತ್ತಿನ ತರಗತಿಯನ್ನು ಮುಕ್ತಾಯ ಮಾಡ್ತೀನಿ. ಮೈ ಡೌಟ್ ಅಂತ ಒಂದು ಕ್ವಶನ್ ಹಾಕಿದ್ದೀರಾ, ನನ್ನ ಡೌಟ್ ಏನು ಅಂತ ಗೊತ್ತಾಗಲಿಲ್ಲ, ಇನ್ನೊಂದ್ಸರಿ ಹಾಕಿ. ಸರ್ ಗ್ರಾಮರ್ ಅವ್ರ ಮೀನಿಂಗ್ ನೋಡಬೇಕಾ ಸರ್ ಅಂತ. ಪಿ ಕ್ಯೂ ಆರ್ ಎಸ್ ಅಲ್ಲ ಅಲ್ಲ ಈಗ ಪಿ ಕ್ಯೂ ಆರ್ ಎಸ್ ಅಂದರೆ ವಾಕ್ಯಗಳು ಸುಮಾರು ಇರ್ತವೆ, ಅದೊಂಥರ ಪಿ ಕ್ಯೂ ಎಸ್ ಬರುತ್ತೆ. ಒಂದು ವಾಕ್ಯ ಇರುತ್ತೆ, ಅದರಲ್ಲಿ ಪದಗಳನ್ನು ಅದಲು ಬದಲು ಮಾಡಿರ್ತಾರೆ. ಈಗ ಅಲ್ಲಿ ನೀವು ಗ್ರಾಮರ್ ಮೀನಿಂಗ್ ನೋಡಬೇಕಾ ಅಥವಾ ಗ್ರಾಮರ್ ನೋಡ್ಬೇಕಾ ಅಥವಾ ಮೀನಿಂಗ್ ನೋಡ್ಬೇಕಾ ಅಂತ, ಎರಡು ಒಂದೇನೆ. ಗ್ರಾಮರ್ ಮೇಲೆ ಡಿಪೆಂಡ್ ಆಗಿರೋದು ಮೀನಿಂಗ್. ನಿಮಗೆ ಪಿ ಕ್ಯೂ ಆರ್ ಎಸ್ಗಳನ್ನ ಕೊಡ್ಬೇಕಾದ್ರೆ ಅದು ಎರಡೂ ಸೇರಿಸೇ ಕೊಟ್ಟಿರ್ತಾರೆ. ಆದರೆ ಕೆಲವೊಂದು ಸರಿ ಈಗ ಕ್ರಿಯಾಪದ ಕೊನೆಯಲ್ಲಿ ಬರುತ್ತೆ ಅನ್ನೋದು ವ್ಯಾಕರಣದ ನಿಯಮ, ಅದು ಗ್ರಾಮರ್. ಆದರೆ ಶೇಕಡ ತೊಂಬತ್ತೊಂಬತ್ತರಷ್ಟು ಪ್ರಶ್ನೆಗಳು ಅದೇ ಥರ ಬಂದಿದೆ ಸಾಮಾನ್ಯ ಕನ್ನಡದಲ್ಲಿ. ನಾನು ಟ್ವೆಂಟಿ ಇಯರ್ಸ್ ಕ್ವಶನ್ ಪೇಪರ್ ಎಲ್ಲ ನೋಡಿದ್ದೀನಿ. ಒಂದು ಪರ್ಸೆಂಟು ಕೆಲವೊಂದು ಸಾರಿ ಕ್ರಿಯಾಪದಗಳು ಇಲ್ಲದೆ ಇರ್ತಕ್ಕಂಥ ವಾಕ್ಯಗಳನ್ನ ಪಿ ಕ್ಯೂ ಆರ್ ಎಸ್ ಕೊಟ್ಟಿದ್ದಾರೆ. ಆಗ ನೀವು ವ್ಯಾಕರಣ ಅಪ್ಲೈ ಮಾಡೋಕ್ಕಾಗದೇ ಇಲ್ವಲ್ಲ, ಆಗ ಅರ್ಥ ಗಮನಿಸಬೇಕಾಗುತ್ತೆ.
ಸರ್ ಸ್ಟೇಟ್ಮೆಂಟ್ ಟು ಅರು ಅಕ್ಕಂದಿರು ಬರ್ಸಲ್ವ? ಅಲ್ಲ, ಅದು ಏನು ಗೊತ್ತಾ, ನೀವು ಕೇಳ್ತಾ ಇದ್ದೀರಲ್ಲ ಅಕ್ಕಂದಿರು, ಅದು ಅಕ್ಕಂದಿ ಅಂದಿರು ಅನ್ನೋದೇ ಪ್ರತ್ಯಯ, ಅದು ಅಂದಿರು ಪ್ರತ್ಯಯ. ಅದು ನೀವು ಹೇಳಿರೋದು ಯಾರದು ಹೆಸರು ಗೊತ್ತಿಲ್ಲ, ರಾಘವ್ ಇರಬೇಕು. ಸರ್ ಸ್ಟೇಟ್ಮೆಂಟ್ ಟು ಅರು ಅಕ್ಕಂದಿರು ಬರ್ಸಲ್ವ? ಅಲ್ಲ, ಅಕ್ಕಂದಿರು ಅನ್ನೋದ್ರಲ್ಲಿ ಅರು ಇಲ್ ಅಂದಿರು ಇರೋದು ಪ್ರತ್ಯಯ ಅದು. ನಿಮಗೆ ಪುಸ್ತಕ ನಾನು ಕನ್ನಡ ವ್ಯಾಕರಣ ದರ್ಪಣ ಅಂತ ಒಂದು ಪುಸ್ತಕ ಇದೆ, ಅದರಲ್ಲಿ ಪುಟ ಸಂಖ್ಯೆ ಎಲ್ಲರೂ ಬರ್ಕೊಳ್ಳಿ. ಪುಟ ಸಂಖ್ಯೆ ಎಪ್ಪತ್ತೈದು ನನ್ನ ಹತ್ರ ಇರೋದ್ರಲ್ಲಿ, ಅದನ್ನ ನೀವು ಒಂದು ಸ್ವಲ್ಪ ರೆಫರ್ ಮಾಡಿದ್ರೆ ಈಸಿ ಆಗುತ್ತೆ. ಅರು ಅನ್ನೋದು ಬರುತ್ತೆ. ಈಗ ಅರು ಅನ್ನೋದು ಮತ್ತೊಂದು ಪ್ರತ್ಯಯ, ಅರಸರು ಅಲ್ಲಿ ಹುಡುಗರು ಹುಡುಗಿಯರು. ಅರು ಅನ್ನೋದು ಸ್ತ್ರೀಲಿಂಗ ಮತ್ತೆ ಪುಲ್ಲಿಂಗ ಎರಡರಲ್ಲೂ ಬರುತ್ತೆ. ಗಳು ಅನ್ನೋದು ಪುಲ್ಲಿಂಗ ಸ್ತ್ರೀಲಿಂಗ ನಪುಂಸಕಲಿಂಗದಲ್ಲಿ ಕೆಲವೊಂದ್ ಕಡೆ ಬರುತ್ತೆ. ಅರುಗಳು ಅನ್ನೋದು ಸ್ತ್ರೀಲಿಂಗ ಬಹುವಚನದಲ್ಲಿ ಬರುತ್ತೆ. ಆ, ನೀವು ಕೇಳ್ತಾ ಇರೋದು ಸಾರಿ,
ನೀವು ಕೇಳ್ತಾ ಇರೋದು ಇಲ್ಲಿ ಅರು ಅನ್ನೋದು ಬರುತ್ತಾ ಅಂತ, ಗಳು ಅನ್ನೋದು ಬರುತ್ತಾ ಅಂತ. ಆಕ್ಚುಲಿ ಇದು ಪ್ರಶ್ನೆನೇ ಸ್ವಲ್ಪ ಒಂಚೂರು ತಪ್ಪಿದೆ ಅನ್ಸುತ್ತೆ. ಯಾಕೆಂದ್ರೆ ಅಲ್ಲಿ ಅರುಗಳು ಅನ್ನೋದು ಬಂದ್, ಈಗ ಅಲ್ಲಿ ಗಳು ಅನ್ನೋದು ಸ್ತ್ರೀಲಿಂಗದಲ್ಲಿ ಬಂದ್ಮೇಲೆ ಮೊದಲನೇ ಸ್ಟೇಟ್ಮೆಂಟ್ ಕರೆಕ್ಟ್ ಆದ್ಮೇಲೆ ಎರಡನೇ ಸ್ಟೇಟ್ಮೆಂಟು ಕರೆಕ್ಟ್ ಆಗ್ಬೇಕದು. ಯಾಕೆಂದ್ರೆ ಹುಡುಗಿಯರು ಬರುತ್ತೆ. ಆ ಸ್ವಲ್ಪ ಅದು ಪ್ರಶ್ನೆ ಒಂಚೂರು ಅಷ್ಟು ಸ್ಪಷ್ಟವಾಗಿಲ್ಲ. ಆದರೆ ಅದಕ್ಕೆಲ್ಲ ಅಬ್ಜೆಕ್ಷನ್ ಫೈಲ್ ಮಾಡಬೇಕು. ಸಾಮಾನ್ಯವಾಗಿ ಕಂಪಲ್ಸರಿ ಕನ್ನಡದಲ್ಲಿ ಅಬ್ಜೆಕ್ಷನ್ನ ಫೈಲ್ ಮಾಡಕ್ ಹೋಗಲ್ಲ, ಆಗಾಗ ಉಳ್ಕೊಂಡಿರ್ತವೆ. ಓ ಸರ್ ಎರಡು ಸೂರ ಅಲ್ಲಲ್ಲ, ಅದೇ ಎರಡನೇದು ಸರಿ ಅನ್ನೋದ್ರಲ್ಲಿ ನೀವು ಡೌಟೇ ಇಟ್ಕೋಬೇಡಿ.
ಆದ್ರೆ ಅವರು ಪ್ರಶ್ನೆ ಯಾವ ತರ ಮಾಡಿದ್ದಾರೆ ಅಂದ್ರೆ, ಕನ್ನಡ ವ್ಯಾಕರಣ ದರ್ಪಣ ಪುಸ್ತಕ ಇಟ್ಕೊಂಡು ಆ ಪ್ರಶ್ನೆ ಮಾಡಿದ್ದಾರೆ. ಅದನ್ನ ಅರುಗಳು ಅನ್ನೋದನ್ನ ಬಿಡಿಸ್ಕೊಟ್ಟಿದ್ದಾರೆ ಅಷ್ಟೇ. ಹಾಗಾಗಿ ಅದು ತಪ್ಪು ಅಂತ ಆನ್ಸರ್ ಮಾಡಿದ್ದಾರೆ. ಅರು ಅನ್ನೋದು ಸ್ತ್ರೀಲಿಂಗದಲ್ಲಿ ಬರುತ್ತೆ, ಗಳು ಅನ್ನೋದು ಸ್ತ್ರೀಲಿಂಗದಲ್ಲಿ ಬರುತ್ತೆ. ಅವೆರಡು ಬಹುವಚನದಲ್ಲೇ ಬಳಕೆ ಆಗ್ತವೆ. ಸಾಧ್ಯ ಆದ್ರೆ ನೋಡೋಣ, ಇದ್ರ ಬಗ್ಗೆ ಒಂದು ವಿಡಿಯೋ ಮಾಡೋಕೆ ಟ್ರೈ ಮಾಡ್ತೀನಿ. Thank you ಎಲ್ರಿಗೂ, ಲೈವ್ ಬಂದಂತ ಎಲ್ರಿಗೂ ಧನ್ಯವಾದಗಳು.